ಪ್ರಧಾನಿ ಮೋದಿ ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತಾ ಇದ್ದಾರಂತೆ. ಹಾಗಂತ ಅವರು ರ್ಯಾಲಿಗಳಲ್ಲಿ ಭಾಷಣ ಮಾಡ್ತಾರೆ. ಪ್ರತಿಪಕ್ಷಗಳ ನಾಯಕರ ಮೇಲೆ ಸಾವಿರಾರು ಅಲ್ಲ ಅಲ್ಲ ಲಕ್ಷಾಂತರ ಕೋಟಿ ಭ್ರಷ್ಟಾಚಾರದ ಆರೋಪ ಮಾಡ್ತಾರೆ. ಮೋದಿ ಆಡಳಿತದಲ್ಲಿ ಒಂದೇ ಒಂದು ಪೈಸೆಯ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಮೊನ್ನೆ ಅಮಿತ್ ಶಾ ಬೆಂಗಳೂರಿಗೆ ಬಂದು ಹೇಳಿ ಹೋಗಿದ್ದಾರೆ.
मित्रों, मोदी जी तेईस साल से मुख्यमंत्री और प्रधानमंत्री है। मोदी जी पर एक रुपए का करप्शन का आरोप नहीं लगा।
ಆದ್ರೆ ಮೋದಿ ಯಾರನ್ನ ಕಳಂಕಿತರು ಅಂತ ಅಂದಿರ್ತಾರೋ ಅದೇ ನಾಯಕರು ಅದಾದ ನಂತರ ಬಿಜೆಪಿಯನ್ನ ಸೇರ್ಕೊಳ್ತಾರೆ. ಕಳಂಕಿತರು ಅಂತ ಯಾರ ಬಗ್ಗೆ ಮೋದಿ ಅಥವಾ ಬಿಜೆಪಿ ಇತರರು ಆರೋಪ ಮಾಡ್ತಾರೋ ಅವರು ಅದೇ ಬಿಜೆಪಿಯನ್ನ ಸೇರಿ ಸುಖವಾಗಿರ್ತಾರೆ ಅನ್ನುವಲ್ಲಿಗೆ ಮೋದಿಯ ಭ್ರಷ್ಟಾಚಾರದ ವಿರುದ್ಧ ಹೋರಾಟವು ಮುಗಿಯುತ್ತೆ. ಎದುರು ಕೂತಂತಹ ಜನ ಮೋದಿ ಮೋದಿ ಅಂತಾರೆ, ಹೋ ಅಂತಾರೆ, ಹಾ ಅಂತಾರೆ, ಚಪ್ಪಾಳೆ ತಟ್ತಾರೆ. ಈ ಮಡಿಲ ಮೀಡಿಯಾದ ಕ್ಯಾಮ್ರಾಗಳು ಅತೀ ನಿಯತ್ತಿನಿಂದ ಇದೆಲ್ಲವನ್ನ ಹಗಲು ರಾತ್ರಿ ತೋರಿಸತ್ವೆ. ಮೋದಿ ನಿಜವಾಗಿಯೂ ಭ್ರಷ್ಟಾಚಾರ ನಿರ್ಮೂಲನೆ ಬಗ್ಗೆ ಮಾತಾಡ್ತಾ ಇಲ್ಲ, ಬದಲಾಗಿ ಭ್ರಷ್ಟರನ್ನ ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳುವ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನೋದು ರ್ಯಾಲಿಯಲ್ಲಿ ಎದುರಿಗೆ ಕುಳಿತಂತ ಜನರಿಗೆ ತಿಳಿದಿದ್ಯಾ? ಮೋದಿ ಭ್ರಷ್ಟಾಚಾರದ ವಿರುದ್ಧ ಹೋರಾಡೋದು ಅಂತಂದ್ರೆ ವಿಪಕ್ಷ ನಾಯಕರ ಹಿಂದೆ ಇಡಿ, ಸಿಬಿಐಗಳನ್ನ ಛೂ ಬಿಡೋದು, ಆ ನಾಯಕರು ಹೆದರಿ ಓಡೋಡಿ ಬಂದು ಬಿಜೆಪಿಯನ್ನ ಸೇರ್ಕೊಳ್ಳುವಂತೆ ಮಾಡೋದು ಅನ್ನೋದು ಬಿಜೆಪಿಯನ್ನ ಆರಿಸಿ ಕಳಿಸಿದಂಥ ಜನರಿಗೆ ಈಗಲಾದ್ರೂ ಅರ್ಥ ಆಗಿದೆಯಾ? ಎರಡ್ ಸಾವಿರದ ಹದಿನಾಲ್ಕರಿಂದಲೂ ಮೋದಿಯ ಭ್ರಷ್ಟಾಚಾರದ ವಿರುದ್ಧದ ಹೋರಾಟ ಅದೆಷ್ಟು ಭ್ರಷ್ಟ ವಿಪಕ್ಷ ನಾಯಕರು ಬಿಜೆಪಿ ಸೇರ್ಕೊಳ್ಳುವಂತೆ ಮಾಡಿದೆ ಅನ್ನೋದನ್ನ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ದೀಪ್ತಿಮಾನ್ ತಿವಾರಿ ಅವರ ತನಿಖಾ ವರದಿ ಬಹಳ ವಿವರವಾಗಿ ಹೇಳಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಅಂದ್ರೆ ಕಂಗನಾ ರಾಣಾವತ್ ಪ್ರಕಾರ ಭಾರತಕ್ಕೆ ನಿಜವಾಗಿ ಸ್ವಾತಂತ್ರ್ಯ ಸಿಕ್ಕಿದ ವರ್ಷದಿಂದ ಈವರೆಗೆ ಕೇಂದ್ರದ ತನಿಖಾ ಏಜೆನ್ಸಿಗಳ ಕೇಸ್ ಎದುರಿಸ್ತಾ ಇದ್ದಂಥ ಬೇರೆ ಬೇರೆ ಪಕ್ಷಗಳ ಇಪ್ಪತ್ತೈದು ಪ್ರಮುಖ ರಾಜಕಾರಣಿಗಳು ಬಿಜೆಪಿಯನ್ನ ಸೇರ್ಕೊಂಡಿದ್ದಾರೆ. ಇಲ್ಲಿ ಗಮ್ಮತ್ತಿನ ವಿಷಯ ಏನ್ ಗೊತ್ತಾ? ಈ ಇಪ್ಪತ್ತೈದು ನಾಯಕರಲ್ಲಿ ಇಪ್ಪತ್ಮೂರು ಮಂದಿ ತಮ್ಮ ವಿರುದ್ಧದ ಕೇಸ್ನಿಂದ ಹೆಚ್ಚು ಕಡಿಮೆ ಮುಕ್ತರಾಗ್ಬಿಟ್ಟಿದ್ದಾರೆ. ಮೂರು ಕೇಸ್ಗಳನ್ನ ಕ್ಲೋಸ್ ಮಾಡಲಾಗಿದ್ರೆ ಇಪ್ಪತ್ತು ಕೇಸ್ಗಳನ್ನ ಹಳ್ಳ ಹಿಡಿಸಲಾಗಿದ್ದು ಹೆಸರಿಗಷ್ಟೇ ಉಳಿದಿವೆ ಅನ್ನೋದನ್ನ ಆ ಒಂದು ವರದಿ ಹೇಳ್ತಾ ಇದೆ. ಆರೋಪಿತ ನಾಯಕರು ಸೇಫ್ ಆಗಿರೋದಂತೂ ಪಕ್ಕ, ಎಲ್ಲವೂ ಬಿಜೆಪಿಯ ವಾಷಿಂಗ್ ಮಷಿನ್ ಮಹಿಮೆ. ಆದ್ರೆ ಇಬ್ಬರು ನಾಯಕರ ವಿರುದ್ಧ ಮಾತ್ರ ಬಿಜೆಪಿ ಸೇರಿದ ಬಳಿಕವೂ ಇಡಿ ತೂಗುಗತ್ತಿ ನಿಂತಿಲ್ಲ. ಆ ಇಬ್ರು ಯಾರಂತಂದ್ರೆ ಕಾಂಗ್ರೆಸ್ನ ಮಾಜಿ ಸಂಸದೆ ಜ್ಯೋತಿ ಮಿರ್ಧಾ ಹಾಗೂ ಟಿಡಿಪಿಯ ಮಾಜಿ ಸಂಸದ ವೈ ಎಸ್ ಚೌಧರಿ. ಈ ಇಪ್ಪತ್ತೈದು ಮಂದಿಯಲ್ಲಿ ಆರು ರಾಜಕಾರಣಿಗಳು ಈ ವರ್ಷವೇ ಚುನಾವಣೆಗೆ ವಾರಗಳಿವೆ ಅನ್ನುವಂಥ ಹೊತ್ತಲ್ಲಿ ಬಿಜೆಪಿಯನ್ನ ಸೇರ್ಕೊಂಡು ಪರಮ ಪಾವನರಾದರು. ಇಂಡಿಯನ್ ಎಕ್ಸ್ಪ್ರೆಸ್ ನಡೆಸಿದ ತನಿಖೆ ಹೇಳೋ ಹಾಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ನೇತೃತ್ವದ ಎನ್ ಡಿ ಎ ಅಧಿಕಾರಕ್ಕೆ ಬಂದ ಮೇಲೆ ಇಡಿ ಮತ್ತು ಸಿಬಿಐ ಕೇಸ್ಗಳನ್ನ ಎದುರಿಸಿದವರಲ್ಲಿ ಶೇಕಡ ತೊಂಬತ್ತೈದರಷ್ಟು ಪ್ರಮುಖ ರಾಜಕಾರಣಿಗಳು ಪ್ರತಿಪಕ್ಷದವರೇ ಆಗಿದ್ದಾರೆ. ಆರೋಪಿಗಳು ವಿರೋಧ ಪಕ್ಷದವರಾದಾಗ ಹೇಗೆ ಪರಿಸ್ಥಿತಿಯು ಅವರ ವಿರುದ್ಧ ಆಗುತ್ತೆ ಅನ್ನೋದಕ್ಕೆ ಇದೊಂದು ನಿದರ್ಶನ.
ಅದೇ ಅವರು ಬಿಜೆಪಿ ಸೇರಿದ ಕೂಡಲೇ ಅವರ ವಿರುದ್ಧದ ಕಾನೂನು ಕ್ರಮಗಳೆಲ್ಲ ನಿಂತು ಹೋಗ್ಬಿಡತ್ವೆ. ಹಾಗಾಗಿನೇ ವಿಪಕ್ಷಗಳು ಬಿಜೆಪಿಯನ್ನು ವಾಷಿಂಗ್ ಮಷೀನ್ ಅಂತ ಕರೆಯೋದು. ತನಿಖಾ ಏಜೆನ್ಸಿಗಳು ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರರಲ್ಲಿ ತೀವ್ರ ಮಟ್ಟದಲ್ಲಿ ಕಾರ್ಯಾಚರಣೆಗಿಳಿದಿದ್ದು ಮಹಾರಾಷ್ಟ್ರದಲ್ಲಿ. ಅದು ಕಡೆಗೆ ಮಹಾರಾಷ್ಟ್ರ ರಾಜಕಾರಣವನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏಕನಾಥ್ ಶಿಂಧೆ ಬಣ ಶಿವಸೇನೆಯಿಂದ ಬೇರೆಯಾಗಿ ಬಿಜೆಪಿಯೊಂದಿಗೆ ಸರ್ಕಾರ ರಚನೆ ಮಾಡ್ತು. ಒಂದು ವರ್ಷದ ನಂತರ ಅಜಿತ್ ಪವಾರ್ ಬಣ ಎನ್ ಸಿ ಪಿಯಿಂದ ಬೇರ್ಪಟ್ಟು ಆಡಳಿತಾರೂಢ ಎನ್ ಡಿ ಎ ಒಕ್ಕೂಟವನ್ನ ಸೇರಿ ತನ್ನೆಲ್ಲ ಪಾಪವನ್ನ ತೊಳೆದುಕೊಂಡ್ಬಿಡ್ತು. ಎನ್ ಸಿ ಪಿ ಇಬ್ಬರು ಪ್ರಮುಖ ನಾಯಕರಾದಂಥ ಅಜಿತ್ ಪವಾರ್ ಮತ್ತು ಪ್ರಫುಲ್ ಪಟೇಲ್ ವಿರುದ್ಧ ಪರಮ ಭ್ರಷ್ಟಾಚಾರದ ಆರೋಪಗಳನ್ನ ಹೊರಿಸಿದ್ರು ಮೋದಿ. ಒಂದೆರಡಲ್ಲ, ಎಪ್ಪತ್ತು ಸಾವಿರ ಕೋಟಿಯ ಹಗರಣ ಮಾಡಿದ್ದಾರೆ ಎನ್ ಸಿ ಪಿ ನಾಯಕರು ಅಂತ ಸ್ವತಃ ಮೋದಿ ಅವರೇ ದೊಡ್ಡ ಸಮಾವೇಶದಲ್ಲಿ ಭಾಷಣ ಮಾಡ್ತಾ ಹೇಳಿದ್ರು. ಹಾಗೂ ಮೋದಿಜಿ ಹೇಳಿದಂಥ ಕೆಲವೇ ಕೆಲವು ದಿನಗಳಲ್ಲಿ ಅದೇ ಮಹಾಭ್ರಷ್ಟ ಬಿಜೆಪಿ ಜೊತೆ ಕೈ ಜೋಡಿಸ್ತು. ಯಾವಾಗ ಅಜಿತ್ ಪವಾರ್ ಹಾಗೂ ಪ್ರಫುಲ್ ಪಟೇಲ್ ಬಿಜೆಪಿಯನ್ನ ಸೇರಿದ್ರು, ಅವ್ರ ವಿರುದ್ಧದ ಕೇಸ್ಗಳು ಕ್ಲೋಸ್ ಆಗೋದು. ಬಿಜೆಪಿ ಸೇರಿದಂಥ ಇಪ್ಪತ್ತೈದು ವಿಪಕ್ಷ ನಾಯಕರ ಸಾಲಲ್ಲಿ ಮಹಾರಾಷ್ಟ್ರದವರೇ ಹನ್ನೆರಡು ಪ್ರಮುಖ ರಾಜಕಾರಣಿಗಳಿದ್ದಾರೆ. ಅವರಲ್ಲಿ ಹನ್ನೊಂದು ಮಂದಿ ಎರಡ್ ಸಾವಿರದ ಇಪ್ಪತ್ತೆರಡು ಅಥವಾ ಅದರ ನಂತರ ಬಿಜೆಪಿಗೆ ಸೇರಿದ್ರು. ಅವರಲ್ಲಿ ಎನ್ ಸಿ ಪಿ, ಶಿವಸೇನೆ ಮತ್ತು ಕಾಂಗ್ರೆಸ್ನ ತಲಾ ನಾಲ್ವರು ಸೇರಿದ್ದಾರೆ. ಇಡಿ, ಸಿಬಿಐ ದಾಳಿಗಳು ಹೇಗೆ ಮಹಾರಾಷ್ಟ್ರದ ಪ್ರಾದೇಶಿಕ ಪಕ್ಷಗಳನ್ನ ಛಿದ್ರ ಛಿದ್ರವಾಗಿಸಿದ್ವು ಅನ್ನೋದನ್ನ ಕೆಲವು ಪ್ರಕರಣಗಳು ಬಹಳ ಸ್ಪಷ್ಟವಾಗಿ ತೋರಿಸುತ್ತವೆ. ಶಿವಸೇನೆ ಮತ್ತು ಎನ್ ಸಿ ಪಿಯ ಚಿಹ್ನೆಗಳು ಕೂಡ ಓಡ್ ಹೋಗಿ ಬಿಜೆಪಿ ಸೇರ್ಕೊಂಡವ್ರ ಪಾಲಾದವು. ಹೇಗೆ ಇಡಿ ಮತ್ತು ಸಿಬಿಐ ಅಸ್ತ್ರಗಳನ್ನ ಬಳಸಿ ಬಿಜೆಪಿ ತನ್ನ ರಾಜಕೀಯ ಆಟದ ಮೈದಾನವನ್ನ ಎದುರಾಳಿಗಳೇ ಇಲ್ಲದ ಹಾಗೆ ಮಾಡ್ಕೊಳ್ಳುತ್ತೆ ಅನ್ನೋದು ಸ್ಪಷ್ಟ. ನಾನ್ನೂರ ಹನ್ನೆರಡು ವಿಪಕ್ಷ ಶಾಸಕರು ಕಳೆದ ಹತ್ತು ವರ್ಷಗಳಲ್ಲಿ ಬಿಜೆಪಿಯನ್ನ ಸೇರ್ಕೊಂಡಿದ್ದಾರೆ. ಅವರಲ್ಲಿ ಇನ್ನೂರು ಮಂದಿ ಕಾಂಗ್ರೆಸ್ನಿಂದಲೇ ಹೋಗಿದ್ದಾರೆ ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹೇಳ್ತಾರೆ. ಇದು ಸಣ್ಣ ಸಂಖ್ಯೆನೂ ಅಲ್ಲ, ಸಣ್ಣ ವಿಚಾರನೂ ಅಲ್ಲ. ಹೇಗೆ ವಿಪಕ್ಷಗಳನ್ನ ಗುಡಿಸಿ ಹಾಕುವಂತ ಯತ್ನ ನಡೆದಿದೆ ಮತ್ತು ಅದಕ್ಕಾಗಿ ಕೇಂದ್ರದ ಏಜೆನ್ಸಿಗಳನ್ನ ಬಳಸಲಾಗಿದೆ ಅನ್ನೋದನ್ನ ಇದು ಬಹಳ ಸ್ಪಷ್ಟವಾಗಿ ತೋರಿಸುತ್ತೆ. ಮಧ್ಯಪ್ರದೇಶ, ಕರ್ನಾಟಕ, ಮಣಿಪುರ, ಗೋವಾ, ಉತ್ತರಾಖಂಡ್ಗಳಲ್ಲಿನ ಚುನಾಯಿತ ಸರ್ಕಾರಗಳನ್ನೆಲ್ಲ ಹೇಗೆ ಬೀಳಿಸಲಾಯಿತು ಅನ್ನೋದನ್ನ ಈ ದೇಶ ನೋಡಿದೆ. ವಿಪಕ್ಷಗಳಿಂದ ಬಿಜೆಪಿಗೆ ಹೋದವರೆಲ್ಲ ಮೋದಿಯಿಂದ ಪ್ರಭಾವಿತರಾಗಿ ಹೋದವರ ಅಂತ ಅಂದ್ರೆ ಖಂಡಿತ ಇಲ್ಲ. ಅವರೆಲ್ಲರೂ ಮೋದಿ ಕೈಯಲ್ಲಿನ ಇಡಿ ಮತ್ತು ಸಿಬಿಐ ಅನ್ನುವಂಥ ಅಸ್ತ್ರಗಳನ್ನ ನೋಡಿ ಹೆದರ್ಕೊಂಡು ಅನಿವಾರ್ಯವಾಗಿ ಬಿಜೆಪಿಯನ್ನ ಸೇರ್ಕೊಂಡವರು. ಪ್ರಫುಲ್ ಪಟೇಲ್ ವಿಚಾರದಲ್ಲಿ ಎಂಟು ಸಾವಿರ ಕೋಟಿ ಭ್ರಷ್ಟಾಚಾರದ ಕೇಸನ್ನ ಸಿಬಿಐ ಕ್ಲೋಸ್ ಮಾಡ್ತು. ಅಜಿತ್ ಪವಾರ್ ವಿರುದ್ಧದ ಪ್ರಕರಣ ಕೂಡ ಹಾಗೇನೆ ಕ್ಲೋಸ್ ಆಗೋಯ್ತು. ಕ್ಲೋಸ್ ಆದ ಪ್ರಕರಣಗಳು ಮತ್ತು ನಿಷ್ಕ್ರಿಯವಾಗಿಸಿರುವಂತಹ ಪ್ರಕರಣಗಳ ಕ್ರೊನಾಲಜಿ ಅಧ್ಯಯನ ಮಾಡಿರುವಂತಹ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಆರೋಪಿಗಳು ಬಿಜೆಪಿ ಸೇರಿದ ಮೇಲೇನೆ ಇಡಿ, ಸಿಬಿಐ, I T ನಡೆ ಬದಲಾಗಿರೋದನ್ನು ಮತ್ತು ಆರೋಪಿಗಳು ಆ ಒಂದು ಕೇಸ್ ಕುಣಿಕೆಯಿಂದ ಪಾರಾದ್ರು ಅನ್ನೋದನ್ನು ಕೂಡ ಕಂಡುಕೊಂಡಿದೆ. ಬಿಜೆಪಿ ಸೇರಿ ಬಚಾವಾದ ಮತ್ತು ಬಚಾವಾಗುವಂತಹ ಅವಕಾಶವನ್ನು ಪಡೆದಿರುವ ಎಲ್ಲ ಇಪ್ಪತ್ತೈದು ನಾಯಕರ ಕೇಸ್ ವಿಚಾರಗಳನ್ನ ಇಲ್ಲಿ ಸ್ವಲ್ಪ ಗಮನಿಸೋಣ. ಅಜಿತ್ ಪವಾರ್, ಪ್ರಫುಲ್ ಪಟೇಲ್ ಹಾಗೂ ಪ್ರತಾಪ್ ಸರ್ನಾಯಕ್ ವಿರುದ್ಧದ ಕೇಸ್ಗಳು ಕ್ಲೋಸ್ ಆಗಿವೆ. ಅಜಿತ್ ಪವಾರ್ ಪ್ರಕರಣ ಮಹಾರಾಷ್ಟ್ರ ರಾಜ್ಯ ಸಹಕಾರಿ ಬ್ಯಾಂಕ್ನಲ್ಲಿ ಆಪಾದಿತ ಅಕ್ರಮಗಳಿಗೆ ಸಂಬಂಧಿಸಿದಂತಹ ಮನಿ ಲ್ಯಾಂಡ್ರಿಂಗ್ ಪ್ರಕರಣ. ಆಗಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತು ಮುಂಬೈ ಪೊಲೀಸರ ಆರ್ಥಿಕ ಅಪರಾಧ ವಿಭಾಗದಿಂದ ಎಫ್ಐಆರ್ ದಾಖಲಾಗುತ್ತೆ. ಸೆಪ್ಟೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತು ಎಫ್ಐಆರ್ ಆಧರಿಸಿ ಇಡಿ ತನಿಖೆಯನ್ನು ಆರಂಭ ಮಾಡುತ್ತೆ. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತು ಪೊಲೀಸರು ಸಲ್ಲಿಸಿದಂತಹ ಕ್ಲೋಸರ್ ರಿಪೋರ್ಟ್ ಅನ್ನ ಇಡಿ ಪ್ರಶ್ನೆ ಮಾಡುತ್ತೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡು ಇಡಿ ಚಾರ್ಜ್ ಶೀಟ್ ಸಲ್ಲಿಸುತ್ತೆ, ಆದ್ರೆ ಪವಾರ್ ಹೆಸರು ಅದರಲ್ಲಿ ಇರೋದಿಲ್ಲ. ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡು ಶಿವಸೇನೆ ವಿಭಜನೆಯಾಗಿ ಶಿಂಧೆ ಬಣ ಬಿಜೆಪಿಯೊಂದಿಗೆ ಸರ್ಕಾರ ರಚನೆ ಮಾಡುತ್ತೆ. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡು ಇಡಿ ಸಾಕ್ಷ್ಯದ ಆಧಾರದ ಮೇಲೆ ಮುಂಬೈ ಇಒಡಬ್ಲ್ಯೂ ಹೆಚ್ಚಿನ ತನಿಖೆಗೆ ಮುಂದಾಗುತ್ತೆ. ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎನ್ ಡಿ ಎ ಸರ್ಕಾರಕ್ಕೆ ಡಿಸಿಎಂ ಆಗಿ ಪವಾರ್ ಸೇರ್ಪಡೆಗೊಳ್ತಾರೆ. ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಒಡಬ್ಲ್ಯೂ ಕಡೆಯಿಂದ ಎರಡನೇ ಕ್ಲೋಸರ್ ರಿಪೋರ್ಟ್ ಸಲ್ಲಿಕೆ ಆಗುತ್ತೆ. ಇನ್ನು ಪ್ರಫುಲ್ ಪಟೇಲ್ ಪ್ರಕರಣ, ಏರ್ ಇಂಡಿಯಾದ ನೂರ ಹನ್ನೊಂದು ವಿಮಾನಗಳ ಖರೀದಿಯಲ್ಲಿ ಮತ್ತು ಎಐ ಇಂಡಿಯನ್ ಏರ್ಲೈನ್ಸ್ ವಿಲೀನದಲ್ಲಿ ಭ್ರಷ್ಟಾಚಾರ ಆರೋಪ ಕೇಳಿಬರುತ್ತೆ. ಮೇ ಎರಡ್ ಸಾವಿರದ ಹದಿನೇಳು ಏರ್ ಇಂಡಿಯಾ ಇಂಡಿಯನ್ ಏರ್ಲೈನ್ ವಿಲೀನದಲ್ಲಿ ಎಫ್ಐಆರ್ ದಾಖಲಿಸಿದಂತಹ ಸಿಬಿಐ. ಮೇ ಎರಡ್ ಸಾವಿರದ ಹತ್ತೊಂಬತ್ತು ಇಡಿ ಚಾರ್ಜ್ ಶೀಟ್ನಲ್ಲಿ ಪಟೇಲ್ ಹೆಸರು ಬರುತ್ತೆ. ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಪಟೇಲ್ ಎನ್ ಡಿ ಎನ್ನ ಸೇರ್ತಾರೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕ್ಲೋಸರ್ ರಿಪೋರ್ಟ್ ಸಲ್ಲಿಸಿದಂತಹ ಸಿಬಿಐ. ಇನ್ನು ಪ್ರತಾಪ್ ಸರ್ನಾಯಕ್ ಪ್ರಕರಣ, ಭದ್ರತಾ ಸಂಸ್ಥೆಯೊಂದಿಗಿನ ಅವರ ಒಂದು ಕಂಪನಿಗಳ ವ್ಯವಹಾರಗಳಲ್ಲಿ ಅಕ್ರಮ ಆರೋಪ ಕೇಳಿಬರುತ್ತೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತು ಮುಂಬೈ ಇಒಡಬ್ಲ್ಯೂನ ಎಫ್ಐಆರ್ ಆಧರಿಸಿ ಇಡಿ ದಾಳಿ ಮಾಡುತ್ತೆ. ಜನವರಿ ಎರಡ್ ಸಾವಿರದ ಇಪ್ಪತ್ತೊಂದು ಇಒಡಬ್ಲ್ಯೂನಿಂದ ಕ್ಲೋಸರ್ ರಿಪೋರ್ಟ್ ಸಲ್ಲಿಕೆ ಆಗುತ್ತೆ. ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡು ಸರ್ನಾಯಕ್ ಶಿಂದೆ ಅವರೊಂದಿಗೆ ಎನ್ ಡಿ ಎನ್ನ ಸೇರ್ಕೊಳ್ತಾರೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡು ನ್ಯಾಯಾಲಯ ಕ್ಲೋಸರ್ ರಿಪೋರ್ಟ್ ಅನ್ನು ಸ್ವೀಕರಿಸಿದ ಬಳಿಕ ಪ್ರಕರಣದ ತೀವ್ರತೆ ತಗ್ಗತ್ತೆ. ಇನ್ನು ಇಪ್ಪತ್ತು ನಾಯಕರ ವಿರುದ್ಧದ ಕೇಸ್ಗಳು ಕ್ಲೋಸ್ ಆಗದೇ ಇದ್ರೂ ಪೂರ್ತಿ ನಿಷ್ಕ್ರಿಯವಾಗಿವೆ. ಹಿಮಂತ್ ಬಿಸ್ವಾ ಶರ್ಮಾ ಕಾಂಗ್ರೆಸ್ನಲ್ಲಿದ್ದವರು ಬಿಜೆಪಿಯನ್ನ ಸೇರಿ ಈಗ ಅಸ್ಸಾಂ ಸಿಎಂ ಆಗಿದ್ದಾರೆ. ಅವ್ರ ಪ್ರಕರಣ ಶಾರದಾ ಚಿಟ್ ಫಂಡ್ ಹಗರಣ ಪ್ರಕರಣದ ಆರೋಪಿ. ಸುದೀಪ್ತ ಸೇನ್ ಅವರೊಂದಿಗೆ ಹಣಕಾಸಿನ ವ್ಯವಹಾರ ನಡೆಸಿದಂಥ ಆರೋಪ. ಲೂಯಿಸ್ ಬರ್ಗರ್ ಪ್ರಕರಣದಲ್ಲಿ ಗೋವಾದಲ್ಲಿ ನೀರಿನ ಯೋಜನೆ ಗುತ್ತಿಗೆಗೆ ಲಂಚ ನೀಡಲಾಗಿದೆ ಅಂತ ಆರೋಪ ಮಾಡಲಾಗುತ್ತೆ. ಆಗಸ್ಟ್ ಎರಡ್ ಸಾವಿರದ ಹದಿನಾಲ್ಕು ಶರ್ಮಾ ನಿವಾಸದ ಮೇಲೆ ಸಿಬಿಐ ದಾಳಿ ಆಗುತ್ತೆ. ನವೆಂಬರ್ ಎರಡ್ ಸಾವಿರದ ಹದಿನಾಲ್ಕು ಸಿಬಿಐನಿಂದ ವಿಚಾರಣೆ. ಆಗಸ್ಟ್ ಎರಡ್ ಸಾವಿರದ ಹದಿನೈದು ಬಿಜೆಪಿಯನ್ನ ಸೇರ್ತಾರೆ. ಇನ್ನು ಹಸನ್ ಮುಷ್ರಿಫ್ ಅವರ ಪ್ರಕರಣ, ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿರುವಂತಹ ಸರ್ ಸೇನಾಪತಿ ಸಂತಾಜಿ ಘೋರ್ಪಡೆ ಸಕ್ಕರೆ ಕಾರ್ಖಾನೆ ಅಕ್ರಮದಲ್ಲಿ ಮನಿ ಲ್ಯಾಂಡ್ರಿಂಗ್ ಪ್ರಕರಣ. ಫೆಬ್ರವರಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮುಷ್ರಿಫ್ ವಿರುದ್ಧ ಮೂರು ಬಾರಿ ಇಡಿ ದಾಳಿಯಾಗತ್ತೆ. ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಜಿತ್ ಪವಾರ್ ಅವರೊಂದಿಗೆ ಎನ್ ಡಿ ಎನ್ನ ಸೇರ್ತಾರೆ ಮುಷ್ರಿಫ್. ಸದ್ಯ ಅವ್ರ ಮೇಲೆ ಯಾವುದೇ ದಾಳಿಗಳು ಅಥವಾ ಕ್ರಮಗಳಿಲ್ಲ. ಭಾವನಾ ಗವಳಿ ಪ್ರಕರಣ ಎರಡ್ ಸಾವಿರದ ಇಪ್ಪತ್ತರ ಮನಿ ಲ್ಯಾಂಡ್ರಿಂಗ್ ಪ್ರಕರಣ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದು ಇಡಿ ದಾಳಿ ಆಗತ್ತೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದು ಗವಳಿ ಸಹಾಯಕನನ್ನ ಇಡಿ ಅರೆಸ್ಟ್ ಮಾಡುತ್ತೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದು ಇಡಿ ಚಾರ್ಜ್ ಶೀಟ್ ಸಲ್ಲಿಸುತ್ತೆ. ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡು ಶಿಂದೆ ಅವರೊಂದಿಗೆ ಭಾವನಾ ಗವಳಿ ಎನ್ ಡಿ ಎನ್ನ ಸೇರ್ತಾರೆ. ಈಗ ಯಾವುದೇ ಪೂರಕ ಆರೋಪ ಪಟ್ಟಿ ಸಲ್ಲಿಸಿಲ್ಲ.
ಯಾಮಿನಿ ಮತ್ತು ಯಶವಂತ್ ಜಾಧವ್ ಅವ್ರ ಪ್ರಕರಣ. ಶಾಸಕಿ ಯಾಮಿನಿ ಮತ್ತು ಅವ್ರ ಪತಿ ಕಾರ್ಪೊರೇಟರ್ ಯಶವಂತ್ ವಿರುದ್ಧ ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆಯ ಉಲ್ಲಂಘನೆಯ ಆರೋಪ ಕೇಳಿಬರುತ್ತೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೆರಡು ಯಾಮಿನಿ ಮತ್ತು ಪತಿಗೆ ಸಂಬಂಧಿಸಿದಂಥ ಕಡೆಗಳಲ್ಲಿ I T ದಾಳಿ ಆಗತ್ತೆ. ಮೇ ಎರಡ್ ಸಾವಿರದ ಇಪ್ಪತ್ತೆರಡು ಪ್ರಕರಣ ದಾಖಲಿಸಿದ ನಂತರ ಇಡಿಯಿಂದ ಪತಿಗೆ ಸಮನ್ಸ್ ಹೋಗುತ್ತೆ. ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡು ಶಿಂದೆ ಅವರೊಂದಿಗೆ ಯಾಮಿನಿ ಎನ್ ಡಿ ಎನ್ನ ಸೇರ್ತಾರೆ. ಈಗ ಪ್ರಕರಣ ಸ್ಥಗಿತ ಆಗಿದೆ. ಇನ್ನು ಸಿ ಎಂ ರಮೇಶ್ ಅವರ ಪ್ರಕರಣ ಎರಡ್ ಸಾವಿರದ ಹದಿನೆಂಟರ ಅಕ್ಟೋಬರ್ನಲ್ಲಿ ನೂರು ಕೋಟಿ ರೂಪಾಯಿಗಳ ಅಕ್ರಮದ ಆರೋಪ. ಅಕ್ಟೋಬರ್ ಎರಡ್ ಸಾವಿರದ ಹದಿನೆಂಟು I T ದಾಳಿ ಆಗತ್ತೆ. ಜೂನ್ ಎರಡ್ ಸಾವಿರದ ಹತ್ತೊಂಬತ್ತು ಅವರು ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ. ನಂತರ ಯಾವುದೇ ಕ್ರಮ ಇಲ್ಲ. ಇನ್ನು ರಣೀಂದರ್ ಸಿಂಗ್ ಬಿಜೆಪಿ ಸೇರಿದ ಕಾಂಗ್ರೆಸ್ ನಾಯಕ ಅಮರಿಂದರ್ ಸಿಂಗ್ ಅವರ ಮಗ. ಅವ್ರ ಪ್ರಕರಣ ಫೇಮಾ ಉಲ್ಲಂಘನೆಯ ಆರೋಪ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತು ರಣೀಂದರ್ ಅವರನ್ನ ವಿಚಾರಣೆಗೆ ಇಡಿ ಒಳಪಡಿಸುತ್ತೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದು ಕಾಂಗ್ರೆಸ್ ತೊರೆದಂತಹ ತಂದೆ ಅಮರಿಂದರ್. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡು ಅಮರಿಂದರ್ ಬಿಜೆಪಿಯನ್ನ ಸೇರ್ತಾರೆ. ಸದ್ಯ ಪ್ರಕರಣದಲ್ಲಿ ಯಾವುದೇ ಪ್ರಗತಿ ಇಲ್ಲ. ಸಂಜಯ್ ಸೇಠ್ ಇವ್ರ ಪ್ರಕರಣ ಎಸ್ ಪಿ ಅವರಾಗಿದ್ದಂತಹ ಸೇಠ್ಗೆ ಸಂಬಂಧಿಸಿದ ಶಾಲಿಮಾರ್ ಕಾರ್ಪ್ ಕಚೇರಿಗಳ ಮೇಲೆ I T ದಾಳಿ ಆಗುತ್ತೆ. ಜೂನ್ ಎರಡ್ ಸಾವಿರದ ಹದಿನೈದು ಸೇಠ್ ಕಂಪನಿ ಮೇಲೆ I T ದಾಳಿ ಆಗುತ್ತೆ. ಆಗಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತು ಬಿಜೆಪಿಗೆ ಸೇರ್ತಾರೆ. ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅವರ ಕಂಪನಿ ಕಾರ್ಯನಿರ್ವಾಹಕರನ್ನ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಿಜೆಪಿ ಯುಪಿಯಿಂದ ರಾಜ್ಯಸಭೆಗೆ ಸೇಠ್ ಅವರನ್ನ ಕಣಕ್ಕಿಳಿಸ್ತು. ಪ್ರಸ್ತುತ ಯಾವುದೇ ಕ್ರಮ ಇಲ್ಲ. ಸುವೇಂದು ಅಧಿಕಾರಿ ಪ್ರಕರಣ, ನಾರದ ಕುಟುಕು ಕಾರ್ಯಾಚರಣೆ ಪ್ರಕರಣ. ಏಪ್ರಿಲ್ ಎರಡ್ ಸಾವಿರದ ಹದಿನೇಳು ನಾರದ ಕುಟುಕು ಪ್ರಕರಣದಲ್ಲಿ ಸಿಬಿಐ ಎಫ್ಐಆರ್ ದಾಖಲಿಸುತ್ತೆ. ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭೆ ಸ್ಪೀಕರ್ನಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿದಂತಹ ಸಿಬಿಐ, ಆಗ ಅವರು ಸಂಸದರಾಗಿದ್ರು. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತು ಅವರು ಬಿಜೆಪಿಗೆ ಸೇರ್ತಾರೆ. ಇನ್ನು ಕೆ ಗೀತಾ ಪ್ರಕರಣ, ವೈಎಸ್ಆರ್ಸಿಪಿ ಸಂಸದೆಯಾಗಿದ್ದಂತಹ ಗೀತಾ ಮತ್ತು ಅವ್ರ ಪತಿ ಪಿ ರಾಮಕೋಟೇಶ್ವರರಾವ್ ವಿರುದ್ಧ ಬ್ಯಾಂಕ್ ವಂಚನೆ ಪ್ರಕರಣ. ಜೂನ್ ಎರಡ್ ಸಾವಿರದ ಹದಿನೈದು ಬ್ಯಾಂಕ್ ವಂಚನೆಗಾಗಿ ಸಿಬಿಐನಿಂದ ಗೀತಾ ಮತ್ತು ಪತಿ ಆರೋಪ ಪಟ್ಟಿ ಸಲ್ಲಿಕೆ ಆಗುತ್ತೆ. ಜುಲೈ ಎರಡ್ ಸಾವಿರದ ಹತ್ತೊಂಬತ್ತು ಬಿಜೆಪಿಗೆ ಸೇರ್ತಾರೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡು ಇಬ್ಬರಿಗೂ ಐದು ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಿದಂಥ ವಿಶೇಷ ನ್ಯಾಯಾಲಯ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡು ತೆಲಂಗಾಣ ಹೈಕೋರ್ಟ್ ಶಿಕ್ಷೆಗೆ ತಡೆಯನ್ನ ನೀಡುತ್ತೆ, ಜಾಮೀನನ್ನ ಮಂಜೂರು ಮಾಡುತ್ತೆ. ಇನ್ನು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತೆಲಂಗಾಣ ಹೈಕೋರ್ಟ್ ಶಿಕ್ಷೆಗೆ ತಡೆ ನೀಡುತ್ತೆ. ಸಿಬಿಐ ಇನ್ನೂ ತಡೆಯನ್ನ ಪ್ರಶ್ನೆ ಮಾಡಿಲ್ಲ. ಸೋವನ್ ಚಟರ್ಜಿ ಪ್ರಕರಣ, ಕೋಲ್ಕತ್ತಾದ ಮಾಜಿ ಮೇಯರ್ ಮತ್ತು ದೀರ್ಘಕಾಲದ ಟಿಎಂಸಿ ನಾಯಕ ಮತ್ತು ಶಾಸಕ ಸೋವನ್ ಚಟರ್ಜಿ ನಾರದ ಸ್ಟಿಂಗ್ ಆಪರೇಷನ್ ಪ್ರಕರಣದಲ್ಲಿ ಪ್ರಮುಖ ಆರೋಪಿ. ಏಪ್ರಿಲ್ ಎರಡ್ ಸಾವಿರದ ಹದಿನೇಳು ನಾರದ ಕುಟುಕು ಪ್ರಕರಣದಲ್ಲಿ ಎಫ್ಐಆರ್ ದಾಖಲಿಸಿದಂಥ ಸಿಬಿಐ ನವೆಂಬರ್ ಎರಡ್ ಸಾವಿರದ ಹದಿನೆಂಟು ಕೋಲ್ಕತ್ತಾ ಮೇಯರ್ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡ್ತಾರೆ. ಆಗಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತು ಅವರು ಬಿಜೆಪಿಗೆ ಸೇರ್ತಾರೆ.
ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೊಂದು ಬಿಜೆಪಿಗೆ ರಾಜೀನಾಮೆಯನ್ನ ನೀಡ್ತಾರೆ. ಮೇ ಎರಡ್ ಸಾವಿರದ ಇಪ್ಪತ್ತೊಂದು ಸಿಬಿಐನಿಂದ ಬಂಧನದ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದ್ದು ವಿಚಾರಣೆ ನಡಿಬೇಕಾಗಿದೆ. ಇನ್ನು ಛಗನ್ ಭುಜಬಲ್ ಪ್ರಕರಣ ಎರಡ್ ಸಾವಿರದ ಆರರಲ್ಲಿ ಪಿಡಬ್ಲ್ಯೂಡಿ ಸಚಿವರಾಗಿದ್ದಾಗ ನೂರು ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ಗುತ್ತಿಗೆ ನೀಡಿಕೆಯಲ್ಲಿ ಅವ್ಯವಹಾರದ ಆರೋಪ. ಮಾರ್ಚ್ ಎರಡ್ ಸಾವಿರದ ಹದಿನಾರು ಭ್ರಷ್ಟಾಚಾರ ಪ್ರಕರಣದಲ್ಲಿ ಭುಜಬಲ್ ಅನ್ನ ಇಡಿ ಅರೆಸ್ಟ್ ಮಾಡುತ್ತೆ. ಏಪ್ರಿಲ್ ಎರಡ್ ಸಾವಿರದ ಹದಿನಾರು ಇಡಿ ಆರೋಪ ಪಟ್ಟಿ ಸಲ್ಲಿಕೆ ಮಾಡುತ್ತೆ. ಇನ್ನು ಮೇ ಎರಡ್ ಸಾವಿರದ ಹದಿನೆಂಟು ಎರಡು ವರ್ಷಗಳ ಜೈಲಿನ ನಂತರ ಜಾಮೀನು ಸಿಗತ್ತೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದು ವಿಶೇಷ ನ್ಯಾಯಾಲಯದಲ್ಲಿ ಬಿಡುಗಡೆಯಾಗತ್ತೆ. ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಜಿತ್ ಪವಾರ್ ಜೊತೆಗೆ ಎನ್ ಡಿ ಎನ್ನ ಸೇರ್ತಾರೆ. ಇನ್ನು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿದೇಶ ಪ್ರಯಾಣಕ್ಕೆ ಇಡಿ ಸಮ್ಮತಿ ನೀಡುತ್ತೆ. ಕೃಪಾಶಂಕರ್ ಸಿಂಗ್ ಅವರ ಪ್ರಕರಣ ಎರಡ್ ಸಾವಿರದ ಹನ್ನೆರಡರಲ್ಲಿ ಮುಂಬೈ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಕೃಪಾಶಂಕರ್ ಸಿಂಗ್ ವಿರುದ್ಧ ಅಕ್ರಮ ಆಸ್ತಿ ಪ್ರಕರಣ. ಫೆಬ್ರವರಿ ಎರಡ್ ಸಾವಿರದ ಹನ್ನೆರಡು ಅಕ್ರಮ ಆಸ್ತಿ ಪ್ರಕರಣದಲ್ಲಿ ಮಹಾರಾಷ್ಟ್ರ ಪೊಲೀಸರಿಂದ ಬಂಧನ ಆಗತ್ತೆ. ಡಿಸೆಂಬರ್ ಎರಡ್ ಸಾವಿರದ ಹದಿಮೂರು ಸ್ಪೀಕರ್ ಅವರಿಂದ ವಿಚಾರಣೆಗೆ ಅನುಮತಿ ಕೋರಿದ ಪೊಲೀಸರು. ಏಪ್ರಿಲ್ ಎರಡ್ ಸಾವಿರದ ಹದಿನೈದು ಸಿಂಗ್ ಅವರು ರೂಪಾಯಿ ತೊಂಬತ್ತೈದು ಕೋಟಿ ಆಸ್ತಿಯನ್ನ ಸಂಗ್ರಹಿಸಿದ್ದಾರೆ ಅಂತ ಆರೋಪಿಸಿ ಚಾರ್ಜ್ ಶೀಟ್ ಸಲ್ಲಿಸಲಾಗುತ್ತೆ. ಫೆಬ್ರವರಿ ಎರಡ್ ಸಾವಿರದ ಹದಿನೆಂಟು ದಾಖಲೆ ಕೊರತೆಯಿಂದ ನ್ಯಾಯಾಲಯದಿಂದ ಬಿಡುಗಡೆಯಾಗುತ್ತೆ. ಸೆಪ್ಟೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತು ಕಾಂಗ್ರೆಸ್ಗೆ ರಾಜೀನಾಮೆಯನ್ನ ನೀಡ್ತಾರೆ. ಜುಲೈ ಎರಡ್ ಸಾವಿರದ ಇಪ್ಪತ್ತೊಂದು ಬಿಜೆಪಿಗೆ ಸೇರ್ತಾರೆ. ಇನ್ನು ದಿಗಂಬರ್ ಕಾಮತ್ ಪ್ರಕರಣ, ಗೋವಾದ ಮಾಜಿ ಮುಖ್ಯಮಂತ್ರಿ ವಿರುದ್ಧ ಲೂಯಿಸ್ ಬರ್ಗರ್ ಹಗರಣದಲ್ಲಿ ಆರೋಪ ಕೇಳಿಬರುತ್ತೆ. ಆಗಸ್ಟ್ ಎರಡ್ ಸಾವಿರದ ಹದಿನೈದು ಲೂಯಿಸ್ ಬರ್ಗರ್ ಪ್ರಕರಣದಲ್ಲಿ ಇಡಿಯಿಂದ ಶೋಧ ಕಾರ್ಯ ಶುರುವಾಗುತ್ತೆ. ಮಾರ್ಚ್ ಎರಡ್ ಸಾವಿರದ ಹದಿನೇಳು ಇಡಿಯಿಂದ ಆಸ್ತಿಗಳ ಮುಟ್ಟುಗೋಲಾಗುತ್ತೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡು ಇಡಿ ಆರೋಪವನ್ನ ಬದಿಗಿಟ್ಟು ಬಾಂಬೆ ಹೈಕೋರ್ಟ್ ಆದೇಶವನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿಯುತ್ತೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡು ಕಾಮತ್ ಬಿಜೆಪಿಯನ್ನ ಸೇರ್ತಾರೆ. ಇನ್ನು ಅಶೋಕ್ ಚವ್ಹಾಣ್ ಪ್ರಕರಣ, ಮುಂಬೈನ ಆದರ್ಶ ಸಹಕಾರಿ ಹೌಸಿಂಗ್ ಸೊಸೈಟಿಯಲ್ಲಿ ಫ್ಲಾಟ್ ಹಂಚಿಕೆ ಸಂಬಂಧಿಸಿದಂತ ಪ್ರಕರಣದಲ್ಲಿ ಮಹಾರಾಷ್ಟ್ರದ ಮಾಜಿ ಸಿಎಂ ಅಶೋಕ್ ಚವ್ಹಾಣ್ ಪ್ರಮುಖ ಆರೋಪಿ. ಡಿಸೆಂಬರ್ ಎರಡ್ ಸಾವಿರದ ಹನ್ನೊಂದು ಆದರ್ಶ ವಸತಿ ಪ್ರಕರಣದಲ್ಲಿ ಸಿಬಿಐನಿಂದ ಚವ್ಹಾಣ್ ಅರೆಸ್ಟ್ ಆಗುತ್ತೆ. ಜುಲೈ ಎರಡ್ ಸಾವಿರದ ಹನ್ನೆರಡು ಚವ್ಹಾಣ್ ವಿರುದ್ಧ ಸಿಬಿಐ ಆರೋಪ ಪಟ್ಟಿಯನ್ನು ಸಲ್ಲಿಸುತ್ತೆ. ಜನವರಿ ಎರಡ್ ಸಾವಿರದ ಹದಿನೆಂಟು ಸುಪ್ರೀಂ ಕೋರ್ಟ್ನಿಂದ ವಿಚಾರಣೆಗೆ ತಡೆಯನ್ನ ನೀಡಲಾಗುತ್ತೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವರು ಬಿಜೆಪಿಯನ್ನ ಸೇರ್ತಾರೆ. ನವೀನ್ ಜಿಂದಾಲ್ ಪ್ರಕರಣ, ಹರಿಯಾಣದ ಕೈಗಾರಿಕೋದ್ಯಮಿ ನವೀನ್ ಜಿಂದಾಲ್ ಎರಡ್ ಸಾವಿರದ ಹದಿನಾರು ಮತ್ತು ಹದಿನೇಳರಲ್ಲಿ ಎರಡು ಪ್ರತ್ಯೇಕ ಕಲ್ಲಿದ್ದಲು ನಿಕ್ಷೇಪ ಹಂಚಿಕೆ ಪ್ರಕರಣಗಳಲ್ಲಿ ಆರೋಪಿ. ಮನಿ ಲ್ಯಾಂಡ್ರಿಂಗ್ ಆರೋಪ ಕೂಡ ಇದೆ. ಜೂನ್ ಎರಡ್ ಸಾವಿರದ ಹದಿಮೂರು ಎಫ್ಐಆರ್ ನಲ್ಲಿ ಜಿಂದಾಲ್ ಅನ್ನ ಹೆಸರಿಸುತ್ತೆ ಸಿಬಿಐ. ಎರಡ್ ಸಾವಿರದ ಹದಿನಾರು ಮತ್ತು ಹದಿನೇಳು ಆರೋಪ ಪಟ್ಟಿ ಸಲ್ಲಿಕೆ ಆಗುತ್ತೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೆರಡು ಹೊಸ ಪ್ರಕರಣದಲ್ಲಿ ಇಡಿ ದಾಳಿ ನಡೆಸುತ್ತೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರು ಬಿಜೆಪಿಗೆ ಸೇರ್ತಾರೆ. ತಪಸ್ ರಾಯ್ ಪ್ರಕರಣ, ಮನಿ ಲ್ಯಾಂಡ್ರಿಂಗ್ ಪ್ರಕರಣ, ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಡಿ ದಾಳಿ ಆಗುತ್ತೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರು ಬಿಜೆಪಿಗೆ ಸೇರ್ತಾರೆ. ಈಗ ಕೋಲ್ಕತ್ತಾ ಉತ್ತರದಿಂದ ಅವರು ಬಿಜೆಪಿ ಅಭ್ಯರ್ಥಿ. ಅರ್ಚನಾ ಪಾಟೀಲ್ ಪ್ರಕರಣ, ಏಪ್ರಿಲ್ ಎರಡ್ ಸಾವಿರದ ಹದಿನೇಳರಲ್ಲಿ ಅವರ ಪತಿ ಮಾಜಿ ಕೇಂದ್ರ ಸಚಿವ ಮತ್ತು ಕಾಂಗ್ರೆಸ್ ನಾಯಕ ಶಿವರಾಜ್ ಪಾಟೀಲ್ ಅವರ ಮಗ ಶೈಲೇಶ್ ಪಾಟೀಲ್ ನಿರ್ದೇಶಕರಾಗಿರುವಂತಹ ಎನ್ ವಿ ಗ್ರೂಪ್ ಮೇಲೆ I T ದಾಳಿ ಆಗುತ್ತೆ. ಏಪ್ರಿಲ್ ಎರಡ್ ಸಾವಿರದ ಹದಿನೇಳು ಗಂಡನ ಕಂಪನಿ ಮೇಲೆ I T ದಾಳಿ ಆಗುತ್ತೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವರು ಬಿಜೆಪಿಗೆ ಸೇರ್ತಾರೆ. ಲಾತೂರ್ನಿಂದ ಸ್ಪರ್ಧಿಸುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಇನ್ನು ಗೀತಾ ಕೋಡಾ ಅವ್ರ ಪ್ರಕರಣ, ಅವರ ಪತಿ ಜಾರ್ಖಂಡ್ನ ಮಾಜಿ ಸಿಎಂ ಮಧು ಕೋಡಾ ವಿರುದ್ಧ ಅಕ್ರಮ ಆಸ್ತಿ ಮತ್ತು ಕಲ್ಲಿದ್ದಲು ನಿಕ್ಷೇಪಗಳ ಹಂಚಿಕೆ ಪ್ರಕರಣ. ಸೆಪ್ಟೆಂಬರ್ ಎರಡ್ ಸಾವಿರದ ಹನ್ನೆರಡು ಕಲ್ಲಿದ್ದಲು ನಿಕ್ಷೇಪ ಪ್ರಕರಣದಲ್ಲಿ ಸಿಬಿಐನಿಂದ ಪತಿ ಮಧು ಕೋಡಾ ಅರೆಸ್ಟ್ ಆಗುತ್ತೆ. ಡಿಸೆಂಬರ್ ಎರಡ್ ಸಾವಿರದ ಹದಿನಾಲ್ಕು ಸಿಬಿಐ ಚಾರ್ಜ್ ಶೀಟ್ ಅನ್ನು ಸಲ್ಲಿಸುತ್ತೆ. ಡಿಸೆಂಬರ್ ಎರಡ್ ಸಾವಿರದ ಹದಿನೇಳು ಕೋಡಾಗೆ ಶಿಕ್ಷೆ ಆಗುತ್ತೆ. ಜನವರಿ ಎರಡ್ ಸಾವಿರದ ಹದಿನೆಂಟು ಕೋಡಾ ಶಿಕ್ಷೆಗೆ ತಡೆಯನ್ನ ನೀಡಲಾಗುತ್ತೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಗೀತಾ ಕಾಂಗ್ರೆಸ್ನಿಂದ ಬಿಜೆಪಿಗೆ ಸೇರ್ತಾರೆ. ಬಾಬಾ ಸಿದ್ದಿಕಿ ಪ್ರಕರಣ ಮೇ ಎರಡ್ ಸಾವಿರದ ಹದಿನೇಳರಲ್ಲಿ ನಗರದಲ್ಲಿನ ಕೊಳಗೇರಿ ಪುನರಾಭಿವೃದ್ಧಿ ಯೋಜನೆಯಲ್ಲಿನ ಅಕ್ರಮಗಳ ಪ್ರಕರಣ. ಮೇ ಎರಡ್ ಸಾವಿರದ ಹದಿನೇಳು ಇಡಿಯಿಂದ ಶೋಧ ಕಾರ್ಯ ಶುರುವಾಗುತ್ತೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಜಿತ್ ಪವಾರ್ ಅವರ ಜೊತೆಗೆ ಎನ್ ಡಿ ಎನ್ನ ಸೇರ್ತಾರೆ. ಜ್ಯೋತಿ ಮಿರ್ಧಾ ಪ್ರಕರಣ, ಎಸ್ ಬ್ಯಾಂಕ್ ಪ್ರಕರಣ, ಷೇರು ಬೆಲೆಗಳ ಕೃತಕ ಹಣದುಬ್ಬರ ಮತ್ತು ಅದರ ಆಸ್ತಿಯನ್ನ ಕಬಳಿಸಿದಂತಹ ಶಿಪ್ರಾ ಗುಂಪಿನ ದೂರು ಸೇರಿದಂತೆ ಹಲವು ಪ್ರಕರಣಗಳಲ್ಲಿ ಆರೋಪಿಯಾಗಿರ್ತಾರೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತು ಎಸ್ ಬ್ಯಾಂಕ್ ಪ್ರಕರಣದಲ್ಲಿ ಸಂಬಂಧಿಕರು ಮತ್ತು ಇಂಡಿಯಾ ಬುಲ್ಸ್ ಪ್ರವರ್ತಕ ಸಮೀರ್ ಗೆಹ್ಲೋಟ್ಗೆ ಇಡಿ ಸಮನ್ಸ್ ನೀಡುತ್ತೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದು ಇಂಡಿಯಾ ಬುಲ್ಸ್ ವಿರುದ್ಧ ಮತ್ತೊಂದು ಪ್ರಕರಣದಲ್ಲಿ ಷೇರಿನ ಬೆಲೆಗಳನ್ನು ಹೆಚ್ಚಿಸಿದೆ ಅಂತ ಆರೋಪಿಸಿದಂಥ ಇಡಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೆರಡು ಇಂಡಿಯಾ ಬುಲ್ಸ್ ಮೇಲೆ ಇಡಿ ದಾಳಿಯಾಗತ್ತೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡು ಇಡಿ ಕೇಸ್ ರದ್ದುಗೊಳಿಸಿದಂಥ ದೆಹಲಿ ಹೈಕೋರ್ಟ್. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡು ಹೈಕೋರ್ಟ್ ಆದೇಶದ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಇಡಿ ಹೋಗುತ್ತೆ, ಅಲ್ಲಿ ಪರಿಹಾರ ಸಿಗಲ್ಲ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಂಡಿಯಾ ಬುಲ್ಸ್ ವಿರುದ್ಧ ಇಡಿ ಹೊಸ ಪ್ರಕರಣ ದಾಖಲಿಸುತ್ತೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಜ್ಯೋತಿ ಮಿರ್ಧಾ ಬಿಜೆಪಿಯನ್ನ ಸೇರ್ಕೊಳ್ತಾರೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಂಡಿಯಾ ಬುಲ್ಸ್ ಮೇಲೆ ಇಡಿ ದಾಳಿಯಾಗತ್ತೆ. ವೈ ಎಸ್ ಚೌಧರಿ ಪ್ರಕರಣ, ಸಾಲ ವಂಚನೆ ಪ್ರಕರಣ. ಏಪ್ರಿಲ್ ಎರಡ್ ಸಾವಿರದ ಹದಿನಾರು ಚೌಧರಿಗೆ ಸಂಬಂಧಿಸಿದಂಥ ಕಂಪನಿ ವಿರುದ್ಧ ಇಡಿ ಕೇಸ್ ದಾಖಲಿಸುತ್ತೆ. ಅಕ್ಟೋಬರ್ ಎರಡ್ ಸಾವಿರದ ಹದಿನೆಂಟು ಚೌಧರಿ ಮೇಲೆ ಇಡಿ ದಾಳಿಯಾಗತ್ತೆ. ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತು ಮೂರ್ನೂರ ಹದಿನೈದು ಕೋಟಿ ಮೌಲ್ಯದ ಆಸ್ತಿಯನ್ನ ಇಡಿ ಜಪ್ತಿ ಮಾಡುತ್ತೆ. ಜೂನ್ ಎರಡ್ ಸಾವಿರದ ಹತ್ತೊಂಬತ್ತು ಅವರು ಬಿಜೆಪಿಯನ್ನ ಸೇರ್ತಾರೆ. ಆದ್ರೆ ಚೌಧರಿ ವಿರುದ್ಧ ಆರೋಪ ಪಟ್ಟಿ ಸದ್ಯ ಪ್ರಕರಣ ವಿಚಾರಣೆ ನಡಿಬೇಕಾಗಿದೆ. ಅಂದ್ರೆ ಮೋದಿಜಿ ಪ್ರಕಾರ ವಿಪಕ್ಷದಲ್ಲಿದ್ದು ಭ್ರಷ್ಟಾಚಾರ ಮಾಡಬಾರ್ದು, ಮಾಡಿದ್ರೆ ಅಂಥವ್ರು ವಿಪಕ್ಷದಲ್ಲಿರೋದಕ್ಕೆ ನಾಲಾಯಕ್. ಅಂತಹ ಭ್ರಷ್ಟಾತಿ ಭ್ರಷ್ಟರೆಲ್ಲರೂ ಬಿಜೆಪಿಗೆ ಸೇರ್ಲೇಬೇಕು. ಅಲ್ಲಿಗೆ ಬಿಜೆಪಿ ಭ್ರಷ್ಟ ಕಾಂಗ್ರೆಸ್ಸಿಗರು, ಭ್ರಷ್ಟ ಶಿವಸೈನಿಕರು, ಭ್ರಷ್ಟ ಎನ್ ಸಿ ಪಿ ಅವರು, ಭ್ರಷ್ಟ ಇನ್ನೂ ಬೇರೆಲ್ಲ ಪಕ್ಷಗಳ ನಾಯಕರ ಪಕ್ಷವಾಗಿ ಬೆಳಿಬೇಕು ಅಲ್ವಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.